ಹಾಕಿದಂಗ ಬಾಗಿಲು ಕೊಂಡೆ, ಹೊಡೆದ ನಿಂತಂಗ ಮುಂಡಿಗೆ ಮುಂಡೆ.
ಹೌದು. ಹೌದ್.
ನನಗ ಅಣ್ಣನ ಹೆಸರು ಕೇಳಿದಾರ ಬಾ.
ಟಮಾಟಿ ಮೇಲೆ ಟಮಾಟಿ, ಮೈಸೂರು ಟಮಾಟಿ, ಪುಡಿ ಪುಡಿ ಟೀ ಪುಡಿ.
ಹೌದ್. ಹೌದ್.
ನನ್ನ ಗಂಡ ಹೆಸರು ಕೇಳುವ ಕಣ್ಣ ಕಾರ್ಪುಡಿ ಚಕ್ಕ ಗಟ್ಟಿ ಮೇಲೆ ಅದನಕ್ಕ.
ಹೌದು ತಂಗಿ, ಕರ್ಕೊಂಡು ಬರ್ಬೇಕಾಗಿತ್ತಲ್ಲ.
ಗಾಡ್ಡ ನಲಕತ್ತೇವ, ಮೀಸೋ ಮುಗ್ಲಿಕತ್ತೇವಕ್ಕ.
ಹಂಗ ಅನಬಾರ್ದು.
ಗಿಡ್ಡಾರ ಬಾವಿ ನೀರಿಗೆ ಬನ್ನಿ.
ಏ ರಡ್ಡರಿಗೆ ಗಿಟ್ಟಾರ ಬಾವಿ ನೀರಿಗೆ ಬಂದಿರ.
ರಡ್ಡರಿಗೆ ಬಾಳ ಹೊತ್ತಾನ ಅದಾವ ಅಕ್ಕ.
ಏನು ಬಪ್ಪಣ್ಣ, ನನ್ನ ಮನೆಗಾದ್ರೂ ಬರ್ಬೇಕಾಗಿತ್ತು ತಮ್ಮ.
ಅಕ್ಕ ಬಾವಿ
ಬೆಟ್ಟಾರವರು ಸಾ ನಾಡಿನಿಂದ ಅಕ್ಕಿ ಹೇರ್ ಬಂದಾವ, ಗೋಧಿ ಗೋಕೈ ನಾಡಿನಿಂದ ಗೋಧಿ ಹೇರ್ ಬಂದಾವ, ಎಣ್ಣೆ ಎಳಗೈ ನಾಡಿನಿಂದ ಎಣ್ಣೆ ಕೊಡಗಳು ಬಂದಾವ, ತುಪ್ಪದ ಗೋಕೈ ನಾಡಿನಿಂದ ತುಪ್ಪದ ಕೊಡಗಳು ಬಂದಾವ ತಮ್ಮ.
ಹೌದ್. ಹೌದ್.
ಏ ತಂಗಿ,
ಯಾರಕ್ಕ?
ಇಲ್ಲಿ ಯಾರೇ ಕೂತಾರೆ? ಏ ತಂಗಿ,
ಯಾಕ ಇವ್ ನೋಡೋಣ ಅಂಜಿಕೆ ಹೊಂಟದಕ್ಕ.
ಮಳವುದ್ ಗಡ್ಡ, ಕ್ವಾರ್ ಮೀಸಿ, ವಾರಿ ರುಂಬಲ, ಬಟ್ಟಲ ಗಂಡ ದಿಟ್ಟಿಸ್ ನೋಡ್ತಿಲ್ಲ ಏಪ. ಮಳವು ಗಡ್ಡ ನಲ್ಗತ್ತೇವ, ಮೀಸಿ ಮುಗಿಲ್ಗತ್ತೇವ, ಹೊಟ್ಟೆ ನೋಡ್ಬೇಕು ಗಣ ಗಣಪತಿ ಹೊಟ್ಟೆ, ಗಣಪತಿ ಹೊಟ್ಟಿ. ಯಾರ ಏಪ ನೀ ಇಲ್ಲೇ ಕೂತಿ ಬಂದಂತ ಕಾರಣ ಹೇಳಪ್ಪ, ಹೇಳಪ್ಪ.
ತಂಗಿದಾರ ನಾ ಬೆಳ್ಳಿಗಿರಿ ಗುರು ಬೀರಣ್ಣ ದೇವರು ಶಿಶಿಮಾಗೈತೀನಿ ಲಿಂಗ ದೇವ್ರ ಹೇಳಿ ಬಪ್ಪಣ್ಣ.
ಹೌದು ಹೌದು ಹೌದಪ್ಪ.
ಅಕ್ಕನ ಮನೆ ನೀವ್ ಯಾರ ಮನೆ ಹೆಣ್ಮಕ್ಳು ನಿಮ್ ಗಂಡನ ಸೀರೆ ತಂಗಿದಾರ?
ಹಾಕಿದಂಗ ಬಾಗಿಲು ಕೊಂಡೆ, ಹೊಡೆದ ನಿಂತಂಗ ಮುಂಡಿಗೆ ಮುಂಡೆ.
ಹೌದು. ಹೌದ್.
ನನಗ ಅಣ್ಣನ ಹೆಸರು ಕೇಳಿದಾರ ಬಾ ತಿಂಡಿ.
ಹೌದ್.
ಏನು ಬಾಳ ತಿಂಡಿ.
ತಿಂಡಿ
ಮತ್ತು ಹನ್ನೆರಡು ಎತ್ತಿರಲಿ, ಗುಂಡದಂತ ಹೊಲ ಇರಲಿ, ಮಂಡ ಮಗಿನ ಸಸಿ ಮನೆ ತನಕ ಇದ್ದರೆ ನಿನ್ನ ದಂಡ ತಪ್ಪಿತಂತೆ.
ಹೌದ್. ಹಾ. ಹೌದ್. ಹೌದ್.
ನನ್ನ ಗಂಡನ ಹೆಸರು ಗುರು ಅನಿಸಿದ್ದ.
ಹೌದ. ನಿನ್ನ ಗಂಡಸ್ರಿ ಹೆಸ್ರ ತಂಗಿ?
ಟಮಾಟಿ ಮೇಲೆ ಟಮಾಟಿ, ಮೈಸೂರು ಟಮಾಟಿ, ಪುಡಿ ಪುಡಿ ಟೀ ಪುಡಿ.
ಹೌದ್. ಹೌದ್.
ನನ್ನ ಗಂಡ ಹೆಸರು ಕೇಳುವ ಕಣ್ಣ ಕಾರ್ಪುಡಿ.
ಹಂಗನ್ಬೇಡ್ರಿ ತಂಗದೇರ.
ಶಿವನ ಅವತಾರಧಾರಿ ಪಟ್ಟದ ಪರಮಾನಂದಪ್ಪ ನನ್ನ ಗಂಡನ ಹೆಸರು.
ಹೌದು. ತಂಗಿ ನಿನ್ನ ಗಂಡನ ಹೆಸರು ಏವಿ?
ಅಮಾಸಿ ಕತ್ಲ ಗೋಧಿ ಬಿತ್ಲ, ನನ್ನ ಗಂಡನ ಹೆಸರು ಕೇಳ್ದಾರ ಎತ್ಲ.
ಹೌದ್. ಹೌದ್. ಹೌದ್.
ತಂಗಿ ನಿನ್ನ ಗಂಡನ ಹೆಸರು ಏವ? ನಿನ್ನ ಗಂಡ ಕುಡ್ಕನ ಏನು?
ಇಲ್ಲಪ್ಪ, ಗುರು ರೇವಣ ಸಿದ್ಧಾನ.
ದೊಡ್ಡ ಗುರುವಿಗೆ ಹಿಡಿದೇವ. ತಂಗಿದಾರ ಅಕ್ಕನ ಮನೆ ತೋರಿಸ್ತೀರವ ನನಗ?
ಹೇಳಪ್ಪ. ನಿಮ್ ನೋಡೋಣ ಅಂಜಿಕೆ ಬರ್ತದ, ಮೊದ್ಲೇ ಹೊಟ್ಟೆ ದೊಡ್ಡದ, ಹೊಟ್ಟೆಗರ ಹಾಕೊಂಡ್ ಹೋಗ ಏಪ.
ತಂಗಿದಾರ ನಾನ್ ದೇವ್ರ ಮನುಷ್ಯ ಐತೀನಿ, ಅಂತವನಲ್ಲ.
ಇಲ್ಲಪ್ಪ, ನಾವು ಅಕ್ಕ ಹೇಳಿ ಬರ್ತಿ.
ಹೌದು. ತಂಗಿದಾರ ಅಕ್ಕನ ಮನೆ ತೋರಿಸಿರಲ್ಲ.
ಇಲ್ಲಪ್ಪ, ನಾವು ಅಕ್ಕ ಹೇಳಿ ಬರ್ತಿ.
ಆಯ್ತು ತಂಗಿದಾರ, ಅಕ್ಕ ಹೇಳಿ ಬರ.
ಏ ಮುತ್ಯ, ಓ ಮುತ್ಯ, ಎಂದರೆ ಬಾಲ್ಯ ರೋಡಿ ಅದ, ಹಿಂಗ್ಯಾಕ್ ಮಾಡಕತ್ತಿ? ಆಯಿ ಬಾತ್ ನೋಡಿ ಹೋಗಲಿ. ಏ ಆಯಿ, ಎಂದರೆ ಬಾಲ್ಯ ರೋಡಿ ಅಲ್ಲ, ಬಾಯ ಜೋಲ್ ಹೊಟ್ಟ ವರ್ಷ ಆಯಿ. ಏ ಡಗ್ಗ ಬಿಡೋರ, ಎಂದರೆ ಬಾಲ್ಯ ರೋಡಿ ಅಲ್ಲ, ಅಲ್ಲಿ ಆಯಿ ಬಾತ್ ನೋಡ್ ಹೋಗು.
ಹಲೋ
ಚಕ್ಕ ಅಕ್ಕ ಮಾಯಕ್ಕ, ನಿಮ್ಮ ತಾಮ್ ಬಪ್ಪಣ್ಣ ನೋಡಕ್ಕ.
ಹೇಳು ತಂಗಿದಾರೆ. ಹೌದು ಹೌದು ತಂಗಿ,
ಅಲ್ಲ ಹಾಲು ಬಾಯಿ ಮೇಲೆ ಚಕ್ಕ ಗಟ್ಟಿ ಮೇಲೆ ಅದನಕ್ಕ.
ಹೌದು ತಂಗಿ, ಕರ್ಕೊಂಡು ಬರ್ಬೇಕಾಗಿತ್ತಲ್ಲ.
ಗಾಡ್ಡ ನಲಕತ್ತೇವ, ಮೀಸೋ ಮುಗ್ಲಿ ಹತ್ತೇವಕ್ಕ.
ಹಂಗ ಅನಬಾರ್ದು ತಂಗಿದಾರೆ, ಆ ದೇವ್ರು ಕೊಟ್ಟಿದ್ದು ಹಂಗ ಅನಬಾರ್ದವ್ವ.
ಅವ್ ನೋಡೋಣ ಗಣ ಗಣಪತಿ ಹೊಟ್ಟೆ ಅದ, ಗಣಪತಿ ಹೊಟ್ಟೆ.
ಇರ್ಲಿವ್ವ, ಆದ್ರೂ ಕರ್ಕೊಂಡು ಬರ್ಬೇಕಾಗಿತ್ತಲ್ಲ ನನ್ನ ಬಳಿಕ.
ಅವ್ ನೋಡವ ಅಂಜಿಕೆ ಬತ್ತಕ್ಕ.
ಆದ್ರ ಆಗಲಿ ತಂಗಿ, ಕರ್ಕೊಂಡು ಬರ್ಬೇಕಾಗಿತ್ತಲ್ಲ.
ಹೋಗ್ಬಾಕ ನೀನೇ, ನಾ ಕರ್ಕೊಂಡ್ ಬರ್ಲಕ್ಕ.
ಆದ್ರ ಆಗಲಿ ತಂಗಿ, ನಾನೇ ಕರೆದುಕೊಂಡು ಬರ್ತೀನಿ.
ಹೋಗ್ಬಾಕ.
ಸೂರ ದೂರಾಗೋಲೆ
ಸೂರ ದೂರ
ಚಂಚಲೆ ಸೂರ ದೂರಾಗೋಲೆ ಅಕ್ಕಲಳಮ ಯವ್ವಾಲೆ ಕೇಳಾಳ ಬಾಲ್ಯಾರ ಮಾತೆ.
ಕಾನಿಳಮ ಯೌವನಾಲ್ ಕೇಳಳ ಬಾಲರನ ಮಾತೇನೋ.
ಅಕ್ಕಲಳಮ ಯವ್ವಾಲ ಕೇಳಾಳ ಬಾಲ್ಯಾರ ಮಾತೆ.
ಕಾನಿಳಮ ಯೌವನಾಲ್ ಕೇಳಳ ಬಾಲರ ಮಾತೇನೋ.
ಕೇಳಾಳ ಬಾಲ್ಯಾರ ಮಾತೆ
ಮಾತೇನಕ್ಕ.
ಒಳ್ಳದ ಒಳ್ಳ
ಬಾಲರ ಮಾತೇನಕ್ಕ ಒಳ್ಳ ರಂದ
ಕೇಳಾಳ ಬಾಲ್ಯಾರ ಮಾತೆ ಲಕ್ಕ ಒಳ್ಳದ ಒಳ್ಳ
ಬಾಲ್ಯಾರ ಮಾತೇನಕ್ಕ ಒಳ್ಳ ರಂದಾಳ.
ಆಗಿನ ಯಾಳದೊಳಗಲಕ್ಕ ಚೆನ್ನದ ಸಿಂಬೆ ಹೇಳಾಳ.
ಒಳಗೇನಕ್ಕ ಚಂದಾದ ಸೆಂಬೆ ಹೆಣದಾಳ.
ಬಾಗಿಲಾಡದ ಬಣ್ಣದ ಮಾಯವ್ವ ಚೆನ್ನದ ಸಿಂಬೆ ಮಾಡ್ಯಾಳ.
ಬಾಗಿಲಾಡದ ಬಣ್ಣದ ಮಾಯವ್ವ ಚಿನ್ನದ ಸೆಂಬೆ ಮಾಡ್ಯಾಳ.
ಅಕ್ಕಲಳ ಮಾಯವ್ವ ರನ್ನದ ಕೊಡವಲ ಹಿಡಿದಾಳು.
ಹಾಗೆ ನಾಡದ ಬಣ್ಣ ಮಾಯವ್ವರನ್ನದ ಗೊಳವೊಂದು ಹಿಡದಾಳ.
ಬಾಗಿನಾಡದ ಬಣ್ಣದ ಮಾಯವ್ವ ರನ್ನದ ಕೊಡವ ಹಿಡದ.
ಏ ಬಾಗಿನಾಡದ ಬಣ್ಣದ ಮಾಯವ್ವ ರನ್ನದ ಕೊಡವೊಂದು ಹಿಡದಾಳ.
ಯವ್ವನೋವಾಲಿ ರಾಜವಾಡ ಬಿಟ್ಟಾಳ.
ಏ ಅಕ್ಕ ಯವ್ವಾಲಿ ರಾಜವಾಡ ಬೆಟ್ಟಾಳ.
ಬಾಗಿನಾಡದ ಬಣ್ಣದ ಮಾಯವ್ವ ರಾಜವಾಡ ಬಿಟ್ಟಾಳ.
ಏ ಬಾಗಿನಾಡದ ಬಣ್ಣದ ಮಾಯವ್ವ ರಾಜವಾಡ ಬೆಟ್ಟಾಳ.
ರಾಜವಾಡ ಬಿಟ್ಟಾಳಕ್ಕ ಒಕ್ಕಲಗೇರಿ
ಹೊಕ್ಕಾಳ ರಾಜವಾಡ ಬೆಟ್ಟಾಳಕ್ಕ ಒಕ್ಕಲಗೇರಿ ಹೊಕ್ಕಾಳ.
ಒಕ್ಕಲಗೆರನ ಅಕ್ಕದ್ಯಾರ ನೀವು ಬಾವಿಯ ನೀರಿಗೆ ಬನ್ನಿರ.
ಏ ಒಕ್ಕಲಗೇರ ನಾಕದಾರ ನೀವು ಬಾಳೆಯ ನೀರಿಗೆ ಬಂದೀರ.
ಒಕ್ಕಲಗೆರನ ಅಕ್ಕದ್ಯಾರ ನೀವು ಬಾವಿಯ ನೀರಿಗೆ ಬನ್ನಿ.
ಏ ಒಕ್ಕಲಗೇರ ನಾಗದಾರ ನೀವು ಬಾವಿಯ ನೀರಿಗೆ ಬಂದೀರ.
ಒಕ್ಕಲಗೆರನ ಅಕ್ಕದ್ಯಾರವರು ಅಕ್ಕಾಗ ಹೇಳೋತಾರೆ.
ಏ ಒಕ್ಕಲಗೇರ ನಾಗದಾರರು ಅಕ್ಕಾಗ ಹೇಳುತ್ತಾರೆ.
ಬೇಕಾದ ಕೊಡುವಾಳು ತಂದ ಒಕ್ಕ ಸಾಕಾದ ಕೊಡುವಾಳು ಇಳುವ.
ಏ ಬೇಕಾದ ಕೊಡುಗೋಳು ತಂದೆ ಒಕ್ಕ ಸಾಕಾದ ಕೊಡುಗೋ ಇಳಿವೇವ.
ಬೇಕಾದ ಕೊಡುವಾಳು ತಂದ ಒಕ್ಕ ಸಾಕಾದ ಕೊಡುವ ಇಳುವ.
ಏ ಬೇಕಾದ ಕೊಡುಗೋಳು ತಂದೆ ಒಕ್ಕ ಸಾಕಾದ ಕೊಡುಗೋಳು ಇಳಿವೇವ.
ಒಕ್ಕಲಿಗೆರಿ ಬಿಟ್ಟಾಳಕ್ಕ ಹಾರರ್ಗೆರಿ ಹೊಕ್ಕ.
ಏ ಒಕ್ಕಲಿಗೇರಿ ಬಿಟ್ಟಾಳಕ್ಕ ಹಾರಗೇರಿ ಹೊಕ್ಕಾಳ.
ಒಕ್ಕಲಿಗೇರಿ ಬಿಟ್ಟಾಳಕ್ಕ ಹಾರರ ಏರಿ ಹೊಕ್ಕ.
ಏ ಒಕ್ಕಲಿಗೇರಿ ಬಿಟ್ಟಾಳಕ್ಕ ಹಾರಗೇರಿ ಹೊಕ್ಕಾಳ.
ಹಾರರ ಗ್ಯಾರನ ಹರಿದಾರ ಬಾವಿ ನೀರಿಗೆ ಬನ್ನಿ.
ಏ ಹಾರಗೇರಿ ಹರಿದಾರ ಬಾವಿ ನೀರಿಗೆ ಬಂದೀರ.
ಹಾರೂರು ಗ್ಯಾರನ ಹರಿದಾರ ಬಾವಿ ನೀರಿಗೆ ಬನ್ನೀರ.
ಹಾರಗೇರಿ ಹರಿದಾರ ಬಾವಿ ನೀರಿಗೆ ಬಂದೀರ.
ಬೇಕಾದ ಕೊಡಗಳು ತಂದೆ ಒಕ್ಕ, ಸಾಕಾದ ಕೊಡಗಳು ಇಳುವೆ.
ಏ ಬೇಕಾದ ಕೊಡಗೋಳು ತಂದೆ ಒಕ್ಕ, ಸಾಕಾದ ಕೊಡಗೋಳು ಇಳಿವೇವ.
ಬೇಕಾದ ಕೊಡಗಳು ತಂದೆ ಒಕ್ಕ, ಸಾಕಾದ ಕೊಡಗಳು ಇಳುವೆ.
ಏ ಬೇಕಾದ ಕೊಡಗೋಳು ತಂದೆ ಒಕ್ಕ, ಸಾಕಾದ ಕೊಡಗೋಳು ಇಳಿವೇವ.
ಹಾರರ್ಗ್ಯಾರಿ ಬಿಟ್ಟಾಳಕ್ಕ, ರಡ್ಡರ್ಗ್ಯಾರಿ ಹೊಕ್ಕ.
ಏ ಹರಿಗೇರಿ ಬಿಟ್ಟಾಳಕ್ಕ ರಟ್ಟರಿಗೇರಿ ಹೊಕ್ಕಾಳ.
ರಡ್ಡರ್ಗ್ಯಾರನ ಗಿಡ್ಡಾರ ಬಾವಿ ನೀರಿಗೆ ಬನ್ನಿ.
ಏ ರಟ್ಟರಿಗೇರಿ ಗಿಟ್ಟಾರ ಬಾವಿ ನೀರಿಗೆ ಬಂದೀರ.
ರಡ್ಡರ್ಗ್ಯಾರನ ಗಿಡ್ಡಾರ ಬಾವಿ ನೀರಿಗೆ ಬನ್ನಿ.
ಏ ರಟ್ಟರಿಗೇರಿ ಗಿಟ್ಟಾರ ಬಾವಿ ನೀರಿಗೆ ಬಂದೀರ.
ರಡ್ಡರ್ಗ್ಯಾರನ ಗಿಡ್ಡಾರ ಅವರು ಅಕ್ಕಗ ಹೇಳುತ್ತಾರೆ.
ಏ ರಟ್ಟರಿಗೇರಿ ಗಿಟ್ಟಾರ ಅಕ್ಕಗೆ ಹೇಳುತ್ತಾರೆ.
ಬೇಕಾದ ಕೊಡಗಳು ತಂದೆ ಒಕ್ಕ, ಸಾಕದ ಕೊಡಗಳು ಇಳಿವೆ.
ಏ ಬೇಕಾದ ಕೊಡಗೋಳು ತಂದೆ ಒಕ್ಕ, ಸಾಕಾದ ಕೊಡಗೋಳು ಇಳಿವೇವ.
ಬೇಕಾದ ಕೊಡಗಳು ತಂದೆ ಒಕ್ಕ, ಸಾಕದ ಕೊಡಗಳು ಇಳಿವೇವ.
ಬೇಕಾದ ಕೊಡಗೋಳು ತಂದೆ ಒಕ್ಕ, ಸಾಕಾದ ಕೊಡಗೋಳು ಇಳಿವೇವ.
ರಡ್ಡರ್ಗ್ಯಾರಿ ಬಿಟ್ಟಾಳಕ್ಕ ಸಾಗಿ ಬರುತ್ತಾಳೆ.
ಏ ರಟ್ಟರಿಗೇರಿ ಬಿಟ್ಟಾಳಕ್ಕ ಸಾಗಿ ಬರುತ್ತಾಳೇನೋ.
ರಡ್ಡರ್ಗ್ಯಾರಿ ಬಿಟ್ಟಾಳಕ್ಕ ಸಾಗಿ ಬರುತ್ತಾಳೆ.
ಏ ರಟ್ಟರಿಗೇರಿ ಬಿಟ್ಟಾಳಕ್ಕ ಸಾಗಿ ಬರುತ್ತಾಳೇನೋ.
ಸಾಗಿ ಬರುವುದ್ರಿ ಅಳಗ ಹಾಲು ಬಾವಿಗೆ ಬಂದಾಳ.
ಸಾಗಿ ಬರುವುದರಾಗ ಹಾಲು ಬಾವಿಗೆ ಬಂದಾಳ.
ಸಾಗಿ ಬರುವುದ್ರಿ ಅಳಗ ಅಕ್ಕ ಹಾಲು ಬಾವಿಗೆ ಬಂದಾಳ.
ಸಾಗಿ ಬರುವುದರಾಗಕ್ಕ ಹಾಲು ಬಾವಿಗೆ ಬಂದಾಳ.
ಕಲ್ಲ ಕಟ್ಟಿದ ಮಲ್ಲಿಗೆ ಸೋಪನ ಒಂದೊಂದು ಸೋಪಾನ ಇಳ್ದಾಳ.
ಏ ಕಲ್ಲ ಕಟ್ಟಿದ ಮಲ್ಲಿಗೆ ಸೋಪಾನ ಒಂದೊಂದು ಸೋಪಾನ ಇಳ್ದಾಳ.
ಕಲ್ಲ ಕಟ್ಟಿದ ಮಲ್ಲಿಗೆ ಸೋಪನ ಒಂದೊಂದು ಸೋಪಾನ ಇಳ್ದಾಳ.
ಕಲ್ಲ ಕಟ್ಟಿದ ಮಲ್ಲಿಗೆ ಸೋಪಾನ ಒಂದೊಂದು ಸೋಪಾನ ಇಳ್ದಾಳ.
ಕಲ್ಲೊಂದು ಸೋಪಾನ ಇಳ್ದಾಳ ಅಕ್ಕ ಗಂಗಿ ದಡಿಯಲ್ಲಿ ಹೋದಾಳ.
ಒಂದೊಂದು ಸೋಪಾನ ಇಳ್ದಾಳಕ್ಕ ಗಂಗೆ ದಡಿಯಲ್ಲಿ ಹೋದಾಳ.
ಒಂದೊಂದು ಸೋಪಾನ ಇಳ್ದಾಳ ಅಕ್ಕ ಗಂಗಿ ದಡಿಯಲ್ಲಿ ಹೋದಾಳ.
ಏ ಒಂದೊಂದು ಸೋಪಾನ ಇಳ್ದಾಳಕ್ಕ ಗಂಗೆ ದಡಿಯಲ್ಲಿ ಹೋದಾಳ.
ಗಂಗೆ ದಡಿಯಲ್ಲಿ ಹೋದಾಳಕ್ಕ ಕೈಕಾಲ ಮಜ್ಜಲ ಮಾಡ್ಯಾಳ.
ಗಂಗೆ ದಡಿಯಲ್ಲಿ ಹೋದಾಳಕ್ಕ ಕೈಕಾಲು ಮಚ್ಚಲು ಮಾಡ್ಯಾಳ.
ಗಂಗೆ ದಡಿಯಲ್ಲಿ ಹೋದಾಳಕ್ಕ ಕೈಕಾಲ ಮಜ್ಜಲ ಮಾಡ್ಯಾಳ.
ಏ ಗಂಗೆ ದಡಿಯಲ್ಲಿ ಹೋದಾಳಕ್ಕ ಕೈಕಾಲು ಮಚ್ಚಲು ಮಾಡ್ಯಾಳ.
ಕೈಕಾಲ ಮಜ್ಜಲ ಮಾಡ್ಯಾಳಕ್ಕ ಮಾರಿ ಮಜ್ಜಲ ಮಾಡ್ಯಾಳ.
ಏ ಕೈಕಾಲು ಮಚ್ಚಲು ಮಾಡ್ಯಾಳಕ್ಕ ಮಾರಿ ಮಚ್ಚಲು ಮಾಡ್ಯಾಳ.
ಕೈಕಾಲ ಮಜ್ಜಲ ಮಾಡ್ಯಾಳಕ್ಕ ಮಾರಿ ಮಜ್ಜಲ ಮಾಡ್ಯಾಳ.
ಕೈಕಾಲು ಮಚ್ಚಲು ಮಾಡ್ಯಾಳಕ್ಕ ಮಾರಿ ಮಚ್ಚಲು ಮಾಡ್ಯಾಳ.
ಏನಲ್ಲಕ್ಕ ಮಾಯವ್ವ ಜಲಸ್ ಕೊಡಗಳು ತುಂಬ್ಯಾಳ.
ಹೇಳನ್ನಕ್ಕ ಮಾಯವ್ವ ಜಲಸ್ಕೊಳ್ಳೋ ತುಂಬ್ಯಾಳ.
ಏನಲ್ಲಕ್ಕ ಮಾಯವ್ವ ಜಲ್ಲಸಿ ಕೊಡಗಳು ತುಂಬ್ಯಾಳ.
ಏ ಏನಲ್ಲಕ್ಕ ಮಾಯವ್ವ ಜಲಸ್ಗೊಳ್ಳ ತುಂಬ್ಯಾಳು.
ಜಲ್ಲಸಿ ಕೊಡಗಳು ತುಂಬ್ಯಾಳಕ್ಕ ಹಾರಿಸಿ ಮಂಡಿಲಿ ಹೊತ್ತಾಳ.
ಜಲಸ್ಗೊಳ್ಳ ತುಂಬ್ಯಾಳಕ್ಕ ಹಾರಿಸ ಮಂಡಿ ಹೊತ್ತಾಳು.
ಜಲ್ಲಸಿ ಕೊಡಗಳು ತುಂಬ್ಯಾಳಕ್ಕ ಹಾರಿಸಿ ಮಂಡಿಲಿ ಹೊತ್ತಾಳ.
ಜಲಸ್ಗೊಳ್ಳ ತುಂಬ್ಯಾಳಕ್ಕ ಹಾರಿಸಿ ಮಂಡಿನ ಹೊತ್ತಾಳು.
ಕಲ್ಲ ಕಟ್ಟಿದ ಮಲ್ಲಿಗೆ ಸೋಪನ ಒಂದೊಂದು ಸೋಪಾನ
ಕಲ್ಲ ಕಟ್ಟಿದ ಮಲ್ಲಿಗೆ ಸೋಪ ಒಂದೊಂದ್ ಸೋಪ ನೇರಾಳು.
ಕಲ್ಲ ಕಟ್ಟಿದ ಮಲ್ಲಿಗೆ ಸೋಪನ ಒಂದೊಂದು ಸೋಪಾನ
ಕಲ್ಲ ಕಟ್ಟಿದ ಮಲ್ಲಿಗೆ ಸೋಪ ಒಂದೊಂದ್ ಸೋಪ ನೇರಾಳು.
ಒಂದೊಂದು ಸೋಪಾನ ಹರಿಯಾಳಕ್ಕ ಮ್ಯಾಲ ಬರುತ್ತಾಳೇನೋ.
ಏ ಒಂದೊಂದ್ ಸೋಪ ನೇರಾಳಕ್ಕ ಮ್ಯಾಲ ಬರುತ್ತಾಳೇನು.
ಒಂದೊಂದು ಸೋಪಾನ ಹರಿಯಾಳಕ್ಕ ಮ್ಯಾಲ ಬರುತ್ತಾಳೇನೋ.
ಏ ಒಂದೊಂದ್ ಸೋಪ ನೇರಾಳಕ್ಕ ಮ್ಯಾಲ ಬರುತ್ತಾಳೇನು.
ಎಡ್ಕೊಂಡು ಹೊಳ್ಳಿ ನೋಡ್ಯಾಳಕ್ಕ ಬರ್ಕೊಂಡು ಹೊಳ್ಳಿ ನೋಡ್ಯಾಳ.
ಏ ಎಡ್ಕೊಂಡು ಬಳ್ಳಿ ನೋಡ್ಯಾಳಕ್ಕ ಬಲ್ಕೊಂಡು ಬಳ್ಳಿ ನೋಡ್ಯಾಳು.
ಎಡ್ಕೊಂಡು ಹೊಳ್ಳಿ ನೋಡ್ಯಾಳಕ್ಕ ಬರ್ಕೊಂಡು ಹೊಳ್ಳಿ ನೋಡ್ಯಾಳ.
ಎಡ್ಕೊಂಡು ಬಳ್ಳಿ ನೋಡ್ಯಾಳಕ್ಕ ಬಲ್ಕೊಂಡು ಬಳ್ಳಿ ನೋಡ್ಯಾಳು.
ಬಲ್ಕೊಂಡು ಹೊಳ್ಳಿ ನೋಡೋರ್ದಾಗ ಚಕ್ಕರೆ ಗಟ್ಟಿ ಮ್ಯಾಲೇನೋ.
ಎಳ್ಕೊಂಡು ಬಳ್ಳಿ ನೋಡಿದಾಗ ಚಕ್ಕರ ಗಟ್ಟಿ ಮೇಲೇನು.
ಬರ್ಕೊಂಡು ಹೊಳ್ಳಿ ನೋಡೋರ್ದಾಗ ಚಕ್ಕರೆ ಗಟ್ಟಿ ಮ್ಯಾಲೇನೋ.
ಏ ಎಡ್ಕೊಂಡು ಬಳ್ಳಿ ನೋಡಿದಾಗ ಚಕ್ಕರ ಗಟ್ಟಿ ಮೇಲೇನು.
ಚಕ್ಕರೆ ಗಟ್ಟಿ ಮ್ಯಾಲೇನೋ ದೇವರಿಗೆ ಬಪ್ಪಣ್ಣನೋ.
ಚಕ್ಕರ ಗಟ್ಟಿ ಮೇಲೇನು ದೇವರಿಗೆ ಬಪ್ಪಣ್ಣನು.
ಚಕ್ಕರೆ ಗಟ್ಟಿ ಮ್ಯಾಲೇನೋ ದೇವರಿಗೆ ಬಪ್ಪಣ್ಣನೋ.
ಚಕ್ಕರ ಗಟ್ಟಿ ಮೇಲೇನು ದೇವರಿಗೆ ಬಪ್ಪಣ್ಣನು.
ದೇವರಿಗೆ ಬಪ್ಪಣ್ಣಗೋ ಮತ್ತ ನಾಡಿಸ್ ಕೇಳ್ಯಾಳೋ.
ದೇವರಿಗೆ ಬಪ್ಪಣ್ಣಾಗೋ ಮಾತನಾಡಿಸಿ ಕೇಳಾರೋ.
ಬಾರೋ ಬಾರೋ ತಮ್ಮ ಬಪ್ಪಣ್ಣ, ನೀನು ಬಂದು ಎಷ್ಟ ದಿವಸನಾದಾವು, ಎಷ್ಟ ಹೊತ್ತನಾದಾವು ತಮ್ಮ.
ಅಕ್ಕ ನಾನು ಬಂದು ಬಾಳ ಹೊತ್ತಾನಾದವ ಅಕ್ಕ.
ಏನು ಬಪ್ಪಣ್ಣ, ನನ್ನ ಮನೆಗಾದ್ರೂ ಬರ್ಬೇಕಾಗಿತ್ತು ತಮ್ಮ.
ಅಕ್ಕ ಅಕ್ಕ ಮನೆಯಾದ್ರೂ ನೋಡಿಲ್ಲ ಅಕ್ಕ, ಹೆಂಗ ಬರಲಿ ಅಕ್ಕ?
ಏನು ಬಪ್ಪಣ್ಣ, ಏನು ಬಪ್ಪಣ್ಣ, ನನ್ನ ಮನೆಯ ಕೇಳಿದ್ರೆ ಯಾರಾದ್ರೂ ಹೇಳ್ಯಾರೋ, ಕೈಯ ಮಾಡಿ ತೋರ್ಯಾರೋ ಬಪ್ಪಣ್ಣ.
ಅಕ್ಕ ಹೌದ್.
ಏನು ಬಪ್ಪಣ್ಣ, ನನ್ನ ಮನೆಗೆ ಬೆಳ್ಳಿ ಬಿಗಜಂತಿ ಹಾಕಿನ, ಮುತ್ತಿನ ಮೇಲ್ಮುತ್ತಿ ಹಾಕಿನ, ರನ್ನದ ಕಾಸಿ ಅರ್ವಿನಿ, ಮಾನುತ್ತ ಮಾಣಿಕ ಹಚ್ಚಿನ ತಮ್ಮ, ಕಟ್ಟುತ್ತ ಮುತ್ತ ಹಚ್ಚಿನ ಬಪ್ಪಣ್ಣ.
ಅಕ್ಕ ಹೌದ್ ಹೌದ್.
ಏನು ಬಪ್ಪಣ್ಣ, ಬಣ್ಣದ ಜೋರ ಬಿಟ್ಟಿನಿ, ಸುಣ್ಣದ ಜೋರ ಬಿಟ್ಟಿನಿ, ಕ್ಯಾಮಣ್ಣಿನ ಜೋರ ಬಿಟ್ಟಿನ ಬಪ್ಪಣ್ಣ.
ಅಕ್ಕ ಹೌದ್.
ಏನು ಬಪ್ಪಣ್ಣ, ನನ್ನ ಮನೆಗೆ ಬಲಕನವಿಲು ತೆಗಸಿನಿ, ಎಡಕ ಗಿಳಿರಾಮನ ತೆಗಸಿನಿ.
ಅಕ್ಕ ಹೌದು.
ಚಿಂತಲೆ ಸೂರದೊಳಗ ಬಂದು ನನ್ನ ಮನೆಯ ಕೇಳಿದ್ರ ಯಾರಾದ್ರೂ ಹೇಳ್ಯಾರು, ಕೈಯ ಮಾಡಿ ತೋರ್ಯಾರು ಬಪ್ಪಣ್ಣ.
ಹೌದ್. ಹೌದ್.
ಏನು ಬಪ್ಪಣ್ಣ, ಆದ್ರಾಗಲಿ ತಮ್ಮ, ನಮ್ಮ ಮನೆಗಾದ್ರೂ ಹೋಗೋಣ ನಡಿಯನ್ನ.
ಹೇಳು ಅಕ್ಕ. ನಡಿಯಕ್ಕ ಹೋಗೋಣ.
ಆದ್ರಾಗಲಿ ತಮ್ಮ.
ಕೋಡಾರವರು ಬಾವಿ
ತಮ್ಮ
ಕೋಡಾರವರು ಬಾವಿ ಬೆಟ್ಟಾರ
ಅಕ್ಕ ತಮ್ಮರು ಕೂಡ್ಯಾರವರು ಹಾಲ ಬಾವಿ ಬಿಟ್ಟಾರ.
ಅಕ್ಕ ತಮ್ಮರು ಕೂಡಾರವರು ಹಾಲಬಾವಿ ಬೆಟ್ಟಾರು.
ಹಾಲ ಬಾವಿ ಬಿಟ್ಟಾರಕ್ಕ ಸಾಗಿ ಬರುವ ದಾರೇನು.
ಹಾಲ ಬಾವಿ ಬೆಟ್ಟಾರವರು ಸಾಗೆ ಬರವು ತಾರೇನು.
ಹಾಲ ಬಾವಿ ಬಿಟ್ಟಾರವರು ಸಾಗಿ ಬರುವ ತಾರೆ.
ಹಾಲ ಬಾವಿ ಬಿಟ್ಟಾರವರು ಸಾಗಿ ಬರುತ್ತಾರೆ.
ಅಕ್ಕ ತಮ್ಮರ ಕೂಡ್ಯಾರವರು ಸಾಗಿ ಬರುತ್ತಾರೆ.
ಅಕ್ಕ ತಮ್ಮರು ಕೂಡರವರು ಸಾಗಿ ಬರುತ್ತಾರೆ.
ಚಂಚಲ ಸೂರ ದೂರಾಗಕ್ಕ ಕಾಜವಾಡದೊಳಗೆ
ಚಂಚಲ ದೂರ ಒಳಗೇನ ಕಾರಾಜವಾಡ ಒಳಗೇನ.
ಅಕ್ಕ ತಮ್ಮರ ಕೂಡ್ಯಾರವರು ರಾಜವಾಡಕ್ ಬಂದಾರ.
ಅಕ್ಕ ತಮ್ಮರು ಕೂಡರವರು ರಾಜವಾಡಕ್ಕೆ ಬಂದಾರ.
ಅಕ್ಕ ತಮ್ಮರ ಕೂಡ್ಯಾರವರು ರಾಜವಾಡಕ್ ಬಂದಾರ.
ಅಕ್ಕ ತಮ್ಮರು ಕೂಡರವರು ರಾಜವಾಡಕ್ಕೆ ಬಂದಾರ.
ರಾಜವಾಡದೊಳಗೆ ಲಕ್ಕರಲ್ಲಿ ಕೊಡುವ ಇಳಿದಾಳ.
ರಾಜವಾಡ ಒಳಗೇನ ಕಾರನ್ನ ಕೊಡುವರಿಲ್ಲಾರ.
ರಾಜವಾಡದೊಳಗೆ ಲಕ್ಕರಲ್ಲಿ ಕೊಡುವ ಇಳಿದಾಳ.
ರಾಜವಾಡ ಒಳಗೇನ ಕಾರನ್ನ ಕೊಡುವರಿಲ್ಲಾರ.
ಬಂಗಾರ ತಂಬಿ ಒಳಗೆ ಲಕ್ಕ ಶೀತಳ ಕೊಡುತ್ತಾಳೇನೋ.
ಬಂಗಾರ ತಂಬಿ ಒಳಗೇನ ಕಾಶಿ ತಲೆ ಕೊಡುತ್ತಾರೆ.
ಬಂಗಾರ ತಂಬಿ ಒಳಗೆ ಲಕ್ಕ ಶೀತಳ ಕೊಡುತ್ತಾಳೇನೋ.
ಬಂಗಾರ ತಂಬಿ ಒಳಗೇನ ಕಾಶಿ ತಲೆ ಕೊಡುತ್ತಾರೆ.
ತಮ್ಮ ಬಪ್ಪಣ್ಣ, ನಿನ್ನ ಕಂಚಿನ ಬಿಂದಿ ಒಳಗೆ ಶೀತಾಳಾದ್ರೂ ಕೊಟ್ಟಿನಿ, ಕೈಕಾಲ ಮಜ್ಜಲ ಮಾಡು, ಮಾರಿ ಮಜ್ಜಲ ಮಾಡುತ್ತಮ್ಮ.
ಆಯ್ತು ಅಕ್ಕ, ಕೈಕಾಲ ಮದ್ದಲ ಮಾಡ್ದಂತೆ ಆಯ್ತು, ಮಾರಿ ಮದ್ದಲ ಮಾಡ್ದಂತೆ ಆಯ್ತಕ್ಕ.
ಏನು ಬಪ್ಪಣ್ಣ?
ಅಕ್ಕ,
ನಿನಗೆ ಕಂಬಳಿ ಗದ್ದಿಗೆ ಹಾಕಿನಿ ತಮ್ಮ, ಕಂಬಳಿ ಗದ್ದಿ ಅಸನಾಗು ಬಪ್ಪಣ್ಣ.
ಆಯ್ತು ಅಕ್ಕ, ಅಸಹನಾಗಿ ನೋಡಕ್ಕ.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ನೀನು ಬಂದಂತ ಕಾರಣ ಹೇಳೋ ತಮ್ಮ.
ಅಕ್ಕ.
ಏನು ಬಪ್ಪಣ್ಣ?
ಗುರು ವೀರಾಣ ದೇವರ ಐದಿಂದ ಹಬ್ಬ ಹಾಕ್ಯಾನಕ್ಕ.
ಹೌದು ಹೌದು. ಹೌದೇನೋ ತಮ್ಮ?
ಹನ್ನೆರಡು ವರ್ಷ ಹರಿಕೊಂಟವ, ಮೂವತ್ತು ವರ್ಷ ಮುಡು ಮುಡುಪಟ್ಟವಕ್ಕ.
ಹೌದು ಹೌದು ತಮ್ಮ.
ಗುರು ರೇವಣ ಸಿದ್ದಂತ ಹಬ್ಬ ಹೊಂಟದ, ಜಾರಿ ಹತ್ತದ ಹೊಂಟದಕ್ಕ.
ಹೌದೇನೋ ನನ್ನ ತಮ್ಮ?
ಅಕ್ಕ.
ಬಪ್ಪಣ್ಣ.
ಪಟ್ಟ ಪರಮಾನಂದ ಕಂಡಗ ಪರಮಾಂಟವ, ಹುಟ್ಟ ಗಂಬಳಿ ಹತ್ತು ಹೊಂಟವ.
ಹೌದೇನೋ ತಮ್ಮ?
ಕೈಲಾಸದ ಮಾಲೆ ಅಂಟವ, ಶಿವನ ಸದನ ಅಂಟವಕ್ಕ.
ಹೌದೇನೋ ಬಪ್ಪಣ್ಣ?
ಅಕ್ಕ.
ಬಪ್ಪಣ್ಣ.
ಪಟ್ಟ ಪರಮಾನ್ ಹುಟ್ಟ ಗಂಬಳಿ ಅಂಟವ.
ಹೌದು.
ಕಟ್ಟ ಮೀಸಲು ಅಂಟವಕ್ಕ.
ಹೌದೇನೋ ಬಪ್ಪಣ್ಣ?
ಗುರು ಗೌರಿ ಸ್ವಾಮಿ ಅಗ್ಗಿ ಹಬ್ಬಿಸುವ ಅಂಟವಕ್ಕ.
ಹೌದು ಹೌದು ತಮ್ಮ.
ನೀ ಬೇಡ್ಕೊಂಡು ಹರಕಿ ಎಂದು ಕೂಡಿ ಬಂದವಕ್ಕ.
ಹೌದು ಹೌದು.
ಹಬ್ಬಕ್ಕೆ ಹೋಗು ನಡಿಯಕ್ಕ.
ಏನು ಬಪ್ಪಣ್ಣ?
ಅಕ್ಕ.
ಏನಲ್ಲ ತಮ್ಮ, ಚೆನ್ನಿಂಗರಾಯನ ಮನೆಯಾಗ ಐದು ದಿನದ ಹಬ್ಬ ಇದ್ದಾರ, ನನ್ನ ಮನೆಯೊಳಗ ಏಳು ದಿನದ ಕಾರಣದ ತಮ್ಮ.
ಹೌದ್. ಹೌದು.
ಏನು ಬಪ್ಪಣ್ಣ?
ಹೇಳು ಅಕ್ಕ.
ಮೇಲೆ ಮಿರ್ಚಿ ನಾಡಿನಿಂದ ಕಂಬಿ ಬಂದಾವ, ಕೌಡಿ ಬಂದಾವ, ಸಾಲ ಸತ್ತಿಗೆ ಬಂದಾವ, ಊರೊಂದು ಪಲ್ಲಕ್ಕಿ ಬಂದಾವ, ಕಂಚಿನ ಕೈತಾಳ ಬಂದಾವ, ಒಟ್ಟಿ ವಾಲಗ ಬಂದಾವ ತಮ್ಮ, ನಂದಿ ಕೋಲ ಬಂದಾವ ಬಪ್ಪಣ್ಣ.
ಹೌದ್. ಹೌದ್. ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಅವಕ್ಕೆಲ್ಲ ಹೊಂದಿಕೆ ಮಾಡಿದವ್ರು ಯಾರಿಲ್ಲ, ಮಾನಪಾನ ಮಾಡೋರು ಯಾರಿಲ್ಲ.
ಹೌದು.
ನಾ ಹೆಂಗ ಬರುವಲ್ಲಿ ಬಪ್ಪಣ್ಣ?
ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಅಕ್ಕಿ ಹುಕ್ಕೇರಿ ನಾಡಿನಿಂದ ಅಕ್ಕಿ ಹೇರ ಬಂದಾವ, ಗೋಧಿ ಗೋಕೈ ನಾಡಿನಿಂದ ಗೋಧಿ ಹೇರ ಬಂದಾವ, ಎಣ್ಣೆ ಎಳಗೈ ನಾಡಿನಿಂದ ಎಣ್ಣೆ ಕೊಡಗಳು ಬಂದಾವ, ತುಪ್ಪದ ಗೋಕೈ ನಾಡಿನಿಂದ ತುಪ್ಪದ ಕೊಡಗಳು ಬಂದಾವ ತಮ್ಮ.
ಹೌದು. ಹೌದು.
ಅವಕ್ಕೆಲ್ಲ ಹೊಂದಿಕೆ ಮಾಡೋರು ಯಾರಿಲ್ಲ, ಮಾನಪಾನ ಮಾಡೋರು ಯಾರಿಲ್ಲ.
ಹೌದು.
ಮನೆಯಾಕ ಒಬ್ಬಕ್ಕಿದ್ದೀನಿ ತಮ್ಮ, ಹೆಂಗ ಬರುವಲ್ಲಿ ಬಪ್ಪಣ್ಣ?
ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಮಾನವತ್ತಲ ಹೊಡೆದ ಆರನೇಗಿಲ್ ನಡೆದಾವ, ಸೀಮಿ ಕೋಲಿ ಹೊಡೆದ ಏಳನೇಗಿಲ್ ನಡೆದಾವ.
ಹೌದು.
ಏಯ್, ಆ ಸೀಮಿ ಕೋಲಿ ಹೊಡೆದ ಏಳನೇಗಿಲ್ ನಡೆದಾವ.
ಹೌದು.
ಅವರಿಗೆಲ್ಲ ಬುತ್ತಿ ಮಾಡೋರು ಯಾರಿಲ್ಲ, ಒಯ್ದು ಕೊಡೋರು ಯಾರಿಲ್ಲ.
ಹೌದು.
ಮನೆಯಾಗ ಒಬ್ಬಕ್ಕಿದ್ದೀನಿ ತಮ್ಮ, ಹೆಂಗ ಬರುವಲ್ಲಿ ಬಪ್ಪಣ್ಣ?
ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಚಿಗರಿ ಬಗರಿ ನಾಡಿ ಆಡಿನ ಹಿಂಡು ಹೋದಾವು, ಆಡಿನ ಹಿಂಡಿನ ಸಂಗತಿ ಎಳಿಮರಿ ಭಾಗ್ಯ ಹೋದಾವು.
ಹೌದು.
ಅವರಿಗೆಲ್ಲ ಬುತ್ತಿ ಮಾಡೋರು ಯಾರಿಲ್ಲ, ಒಯ್ದು ಕೊಡೋರು ಯಾರಿಲ್ಲ.
ಹೌದು.
ಮನೆಯಾಗ ಒಬ್ಬಕ್ಕಿದ್ದಿನ ತಮ್ಮ, ಹೆಂಗ ಬರುವಲ್ಲಿ ಬಪ್ಪಣ್ಣ?
ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಏನನ್ನ ತಮ್ಮ ಚೆನ್ನಿಂಗರಾಗಿ ಏಳು ಬಡತನ ಬಂದಾವೇನ ತಮ್ಮ?
ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಏನನ್ನ ತಮ್ಮಗ ಒಂದು ಬುತ್ತಿ ಹುಟ್ಟಲಿಲ್ಲ, ಒಂದು ಬಾಣ ಹುಟ್ಟಲಿಲ್ಲ, ಒಂದು ಎತ್ತ ಹುಟ್ಟಲಿಲ್ಲ ತಮ್ಮಗ, ಒಂದು ಮುತ್ತ ಹುಟ್ಟಲಿಲ್ಲ ಏನೋ ತಮ್ಮ.
ಹೌದು. ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಎತ್ತಿನ ಬಾಡಿಗೆ ತಾ ಕೊಟ್ರೆ ಮುತ್ತಿನ ಬಾಡಿಗೆ ನಾ ಕೊಡ್ತಿದ್ದೆ, ಮುತ್ತಿನ ಬಾಡಿಗೆ ತಾ ಕೊಟ್ರೆ ಎತ್ತಿನ ಬಾಡಿಗೆ ನಾ ಕೊಡ್ತಿದ್ದೆ.
ಹೌದು.
ಕಳಿವಿ ನಾರಾಯಣಗೌಡನ ಮಗಳು ಏಳ ಮಾಡಿ ಕಳ್ಸ್ಯಾಳೇನೋ ಬಪ್ಪಣ್ಣ.
ಹೌದು.
ಏನು ಬಪ್ಪಣ್ಣ?
ಅಕ್ಕ.
ತಂದಿ ನಿಲ್ಲದ ತವರಿಗೆ ಹೋದ್ರೆ ಇಂಜಾನ ಬಲೆ ಬಂಜಾನ, ತಾಯಿ ನಿಲ್ಲದ ತವರಿಗೆ ಹೋದ್ರೆ ಹಾಳುಗಾಡಿಗೆ ಹಾಯ್ದಂತೆ ಬಪ್ಪಣ್ಣ.
ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಬರೆಗಾಲಿಲೆ ಕರಿ ಹೆಂಟ ತಮ್ಮ, ನಡುವೊಂದು ನೆಗ್ಗಿನ ಮುಳ್ಳು ಬಪ್ಪಣ್ಣ.
ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಏನನ್ನ ತಮ್ಮ ಬೀರಣ್ಣಗ ಈ ಸಾವಿರ ಎತ್ತು ಬಿಟ್ಟಿನಿ, ಸಾಲದವಣಿ ಬಿಟ್ಟಿನಿ, ಏಳು ಚೌರದ ಭೂಮಿ ನನ್ನ ತಮ್ಮಗ ಬಿಟ್ಟಿನಿ, ಬಂಗಾರ ಮನಿ ಬಿಟ್ಟಿನಿ, ಸಿಂಗಾರ ಮನಿ ಬಿಟ್ಟಿನಿ, ಹೊನ್ನಿನ ಮನಿ ಬಿಟ್ಟಿನಿ, ಚಿನ್ನಿನ ಮನಿ ನನ್ನ ತಮ್ಮಗ ಬಿಟ್ಟಿನಿ.
ಹೌದು. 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 ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಹಾಲು ಹಟ್ಟಿ ಮೇಲೆ ಭಾಗ್ಯದ ಹಿಂಡ ನಿಂತಾವೋ, ಭಾಗ್ಯದ ಹಿಂಡಿನೊಳಗೆ ಅಡ್ಡ ಬಡಿಗೆ ಹೊಡೆದೇನು.
ಹೌದು.
ಹಿಂದಿನ ಹಿಂಡ ತಮ್ಮಗ ಬಿಟ್ಟಿನಿ, ಮುಂದಿನ ಹಿಂಡ ನಾ ತಂದಿನ ಬಪ್ಪಣ್ಣ.
ಹೌದು.
ಏನು ಬಪ್ಪಣ್ಣ?
ಅಕ್ಕ.
ಕಳಿವಿ ನಾರಾಯಣಗೌಡನ ಮಗಳು ಏಳ ಮಾಡಿ ಕಳ್ಸ್ಯಾಳೇನೋ ಬಪ್ಪಣ್ಣ.
ಏನು ಬಪ್ಪಣ್ಣ?
ಹೇಳಕ್ಕ.
ತಂದಿ ನಿಲ್ಲದ ತವರಿಗೆ ಹೋದ್ರೆ ಇಂಜಾನ ಬಲೆ ಬಂಜಾನ, ತಾಯಿ ನಿಲ್ಲದ ತವರಿಗೆ ಹೋದ್ರೆ ಹಾಳಗೋಡಿಗೆ ಹಾಯ್ದಂತೆ ಬಪ್ಪಣ್ಣ.
ಹೌದ್. ಹೌದ್.
ಏನು ಬಪ್ಪಣ್ಣ?
ಹೌದ್.
ಬರೆಗಾಲಿನ ಕರಿ ಹೆಂಟೋ ತಮ್ಮ, ನಡುವೊಂದು ನೆಗ್ಗಿನ ಮುಳ್ಳು ಬಪ್ಪಣ್ಣ.
ಹೌದ್.
ಬಪ್ಪಣ್ಣ, ಹೆರವರ ತಮ್ಮ ಬೀರನ್ನ ಪರವರನ್ನ ಕೊಟ್ಟು ಕಳಿಸ್ಯಾನಲ್ಲೋ, ತನ್ನ ಅಕ್ಕನಾದರೆ ತಾನೇ ಕರೆಯಲು ಬಂದಾನು.
ಅಕ್ಕ. ಹೌದ್. ಹೌದ್.
ಬಂದಾರೆ ಬರುತ್ತಿದ್ದೆ ತಮ್ಮ, ಬರುವ ಅನುಕೂಲ ಇಲ್ಲ ಬಪ್ಪಣ್ಣ.
ಅಕ್ಕ ಸಾಕು ಮಾಡು ಅಕ್ಕ ನಿನ್ನ ಮಾತನ್ನು.
ಹೌದು ಹೌದು ತಮ್ಮ.
ಹೋಗಿ ನನ್ನ ಗುರು ಹೇಳ್ತೀನಿ ಅಕ್ಕ.
ಆದ್ರಾಗಲಿ ಬಪ್ಪಣ್ಣ, ಹೋಗಿ ಹೇಳು ನಿನ್ನ ಗುರುವಿಗೆ.
ಆಯ್ತಕ್ಕ.
ಕೇಳಿ ಬಾ ಪಳ್ಳ ನೋಡಿ ಕೇಳಲ ಅಕ್ಕನ ಮಾತೆ.
ಗೆಳಿ ಬಾ ಪಳ್ಳಾಲಿ ಕೇಳ ಅಕ್ಕನ.